ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಾರೇಹಳ್ಳಿ ಎದುರುಗಡೆ ಚಿತ್ರವನ್ನು ನಾವು ನೋಡ್ತಾ ಇದ್ವಿ. ಮತ್ತು ಮುಂದುಗಡೆ ಒಂದು ದೊಡ್ಡ ಕೊಳವನ್ನು ನೋಡ್ತಾ ಇದ್ವಿ. ದೇವಸ್ಥಾನದ ಆವರಣವನ್ನು ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಇಲ್ಲಿ ಸುತ್ತಲೂ ಹಸಿರಿಂದ ಕಂಗೊಳಿಸುವಂತಹ ಒಂದು ಸುಂದರವಾದಂತಹ ಒಂದು ಪ್ರದೇಶ. ದೇವಾಲಯದ ಪೂರ್ತಿಯಾದಂತಹ ಒಂದು ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಗರುಡಗಂಬ ಮತ್ತು ಆ ದೇವಸ್ಥಾನ ಮತ್ತು ಹಳೆಯ ಕಾಲದ ಬಾವಿ ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಕರ್ನಾಟಕದ ಮಾರೇಹಳ್ಳಿ ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯವು ಆರಂಭಿಕ ಚೋಳ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆ. ಕರ್ನಾಟಕದಲ್ಲಿಯೇ ಪ್ರಮುಖ ದೇವಾಲಯ ಇದು. ಲಕ್ಷ್ಮೀ ನರಸಿಂಹಸ್ವಾಮಿಗೆ ಸಮರ್ಪಿತವಾಗಿದೆ. ಇಲ್ಲಿ ಒಂದು ಮಂಟಪ, ಮಂಟಪದ ಕಂಬಗಳ ಮೇಲೆ ಅತ್ಯಂತ ಸುಂದರವಾದಂತಹ ವಿಗ್ರಹಗಳನ್ನು ಕೂಡ ಕೆತ್ತಿರುವುದನ್ನು ನೋಡಬಹುದು. ಮತ್ತು ಎದುರುಗಡೆ ಇರುವಂತಹ ದೊಡ್ಡದಾದಂತಹ ಬೃಂದಾವನವನ್ನು ಕೂಡ ನೋಡ್ತಾ ಇದ್ವಿ. ಭಕ್ತರು ದೀಪಗಳನ್ನು ಹಚ್ಚಿಸುವುದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇಲ್ಲಿ ಅತ್ಯಂತ ಸುಂದರವಾದಂತಹ ಶಿಲ್ಪಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಜಾಲಂಧರಗಳು ಇವೆಲ್ಲ ಕೂಡ ಅತ್ಯಂತ ಪ್ರಾಚೀನ ಕಾಲಕ್ಕೆ ಸೇರಿದಂತಹ ಒಂದು ಚಿತ್ರಗಳು. ಈ ದೇವಾಲಯದ ಮುಂದೆಯೇ ಕಾವೇರಿ ನದಿ ಹರಿಯುತ್ತದೆ. ಮೊದಲಿಗೆ ರಾಜರಾಜ ಚೋಳ ನಿರ್ಮಿಸಿದ್ದು, 1500 ವರ್ಷಗಳಷ್ಟು ಹಳೆಯದಾದದ್ದು. ನಾವೀಗ ದೇವಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ವಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈ ಪಕ್ಕದಲ್ಲೇ ಶ್ರೀ ವೀರಾಂಜನೇಯ ಸ್ವಾಮಿ ದರ್ಶನವನ್ನು ನಾವು ಪಡೆಯೋಕ್ಕೆ ಹೋಗ್ತಾ ಇದ್ದೀವಿ. ಎದುರುಗಡೆ ಅತ್ಯಂತ ಸುಂದರವಾದಂತಹ ಒಂದು ವಿಗ್ರಹ ಅಲಂಕೃತವಾಗಿರುವಂಥದ್ದು. ಇದನ್ನು ನೋಡಿಕೊಂಡು ನಾವು ಹೊರಗಡೆಗೆ ಬರ್ತಾ ಇದ್ದೀವಿ. ಇಲ್ಲಿ ಕೆಲವಾರು ಶಾಸನಗಳು, ಕರ್ನಾಟಕ ಸರ್ಕಾರದೆಲ್ಲ ಶಾಸನಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಎದುರುಗಡೆ ಒಂದು ಸುಂದರವಾದಂತಹ ಒಂದು ಗರುಡಗಂಬವನ್ನು ಕೂಡ ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ವಿ. ಇದು ಅತ್ಯಂತ ಪ್ರಾಚೀನ ಕಾಲವಾದ ಒಂದು ದೇವಸ್ಥಾನ. ಇಲ್ಲಿ ಆ ಕಂಬಗಳು ಮತ್ತು ಬಹಳ ವಿಶಾಲವಾದಂತಹ ಶಿಲ್ಪಕಲೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ವೈಷ್ಣವ ಪದ್ಧತಿಗೆ ಅನುಸಾರವಾಗಿ ದೇವಸ್ಥಾನವನ್ನು ಕಟ್ಟಲ್ಪಟ್ಟಿದೆ. ದೇವಸ್ಥಾನದ ಒಳಭಾಗ 108 ಕಂಬಗಳು ಮತ್ತು ಅಂಕಣಗಳಿಂದ ಕೂಡಿದೆ. ಸುಖನಾಸಿ ಮಂಟಪಗಳಿಂದ ಕೂಡಿದೆ. ನರಸಿಂಹಸ್ವಾಮಿಯ ವಿಗ್ರಹ ಗರ್ಭಗುಡಿಯ ಪೀಠದ ಮೇಲೆ ವಿರಾಜಮಾನನಾಗಿದ್ದಾನೆ. ಲಕ್ಷ್ಮೀ ದೇವಿಯು ಬಲಗಡೆಯ ತೊಡೆಯ ಮೇಲೆ ಕುಳಿತಿದ್ದಾರೆ. ಎದುರುಗಡೆ ನಮಗೆ ವಿಗ್ರಹಗಳು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ದೇವರ ಒಂದು ವಿಗ್ರಹಗಳು, ನರಸಿಂಹಸ್ವಾಮಿಯ ಒಂದು ಗರ್ಭಗುಡಿಯನ್ನು ಕೂಡ ನಾವೀಗ ಪ್ರವೇಶ ಮಾಡ್ತಾ ಇದ್ದೀವಿ. ಒಳಗಡೆ ಒಂದು ಉತ್ಸವ ಮೂರ್ತಿಯನ್ನು ನಾವು ಗಮನಿಸಬಹುದು. ಅತ್ಯಂತ ಸುಂದರವಾಗಿ ಅಲಂಕೃತಗೊಂಡಂತಹ ಬೆಳ್ಳಿಯ ಮಂಟಪದಲ್ಲಿ ಕುಳಿತಿರುವಂತಹ ವಿಗ್ರಹಗಳು. ಎದುರುಗಡೆ ನರಸಿಂಹಸ್ವಾಮಿಯ ಅತ್ಯಂತ ಸುಂದರವಾದಂಥ ಚಿತ್ರವನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನದ ಶಿಲ್ಪಕಲೆ ಮತ್ತು ಕಂಬಗಳ ಒಂದು ಕೆತ್ತನೆ ಕೆಲಸವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿ ಕಟ್ಟಲಾಗಿದೆ. ಗೋಡೆ ಹಾಗೂ ಕಂಬಗಳಲ್ಲಿ ಶಿಲ್ಪಕಲಾ ನೈಪುಣ್ಯತೆಯನ್ನು ಕಾಣಬಹುದು. ದೇವಸ್ಥಾನ ಅತ್ಯುತ್ತಮ ಬಣ್ಣಗಳಿಂದ ಮೈ ನವರಳಿಸುವ ಅಲಂಕಾರಗಳಿಂದ ಕೂಡಿದೆ. ಉಜ್ವಲವಾದ ಬಣ್ಣಗಳಿಂದ ಮೇಲ್ಛಾವಣಿ ಮತ್ತು ಗೋಡೆಗಳು ಅಲಂಕೃತವಾಗಿವೆ. ಇಲ್ಲಿನ ಮುಖ್ಯ ದೇವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ. ಸುಯಜ್ಞ ಲಂಬಕರ್ಣ ಎಂಬ ಋಷಿಗಳು ತಪಸ್ಸು ಮಾಡುತ್ತಿದ್ದರು. ನರಸಿಂಹಸ್ವಾಮಿ ಋಷಿಗಳ ಭಕ್ತಿಯಿಂದ ಪ್ರಸನ್ನರಾದರು. ಕನಸಿನಲ್ಲಿ ಭಕ್ತರಿಗೆ ಕಾಣಿಸಿಕೊಂಡು ಅವರ ಜೊತೆ ಈ ಸ್ಥಳದಲ್ಲಿ ವಾಸಿಸಲು ಒಪ್ಪಿಕೊಂಡರು. ವೈದಿಕ ಯುಗದಲ್ಲಿ ಗಜಾರಣ್ಯ ಕ್ಷೇತ್ರ ಎಂದು ಕರೆಯಲಾಗುತ್ತಿತ್ತು. ಅತ್ಯಂತ ಸುಂದರವಾದ ವಿಗ್ರಹ, 4 ಕೈಗಳನ್ನು ಹೊಂದಿರುವ ಜೀವಗಾತ್ರದ ವಿಗ್ರಹವಾಗಿದೆ. ಮಹಾಲಕ್ಷ್ಮಿಯು ನರಸಿಂಹ ದೇವರ ಎಡತೊಡೆಯ ಮೇಲೆ ಕುಳಿತಿದ್ದಾರೆ. ಮಹಾಲಕ್ಷ್ಮಿಯ ಪಾದ ಕಮಲದ ಕೆಳಗೆ ಅಮೃತ ಕಲಶವಿದೆ. ಮಾರೇಹಳ್ಳಿ ಮುದುಕಪ್ಪನೆಂದು ಕರೆಯುತ್ತಿದ್ದರು ನರಸಿಂಹಸ್ವಾಮಿಯನ್ನು. ದೇವಾಲಯದ ಆವರಣ ಬಲಭಾಗದಲ್ಲಿ ಶಿವನಿಗೆ ಅರ್ಪಿತವಾದ ಅಮೃತೇಶ್ವರ ದೇವಾಲಯವಿದೆ. ರಾಜಗೋಪುರ ಪ್ರವೇಶಿಸಿದಂತೆ ಎಡಭಾಗದಲ್ಲಿ ಹನುಮಂತನಿಗೆ ಅರ್ಪಿತವಾದ ದೇವಾಲಯವಿದೆ. ಬಲಭಾಗದಲ್ಲಿ ಗಣಪತಿ ಇದೆ, ತಾಯಿಯರ ದೇವಸ್ಥಾನವಿದೆ. ಈ ದೇವಸ್ಥಾನ ಅತ್ಯಂತ ಸುಂದರವಾಗಿ ನಿರ್ಮಿಸಲ್ಪಟ್ಟಿದೆ. ನಾವು ಎದುರುಗಡೆ ಭೂದೇವಿಯ ಒಂದು ಗುಡಿಯನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಆ ಬಾಗಿಲಿನ ಸುತ್ತಲೂ ಕೂಡ ಒಂದು ಶಿಲ್ಪಕಲಾ ಚಾತುರ್ಯವನ್ನು ಇಲ್ಲಿ ನಾವು ನೋಡಬಹುದು. ಅತ್ಯಂತ ಸುಂದರವಾದಂತಹ ಒಂದು ಜಾಗ. ಇದನ್ನು ನಾವು ದರ್ಶನ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ವಿ. ಆ ಮುಂದೆ ನಮಗೆ ಮತ್ತೊಂದು ಗುಡಿಯನ್ನು ನಾವು ನೋಡೋಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಮತ್ತೆ ಆ ದೇವಾಲಯದ ಹೊರಭಾಗದಲ್ಲಿ, ಗರ್ಭಗುಡಿಯ ಹೊರಭಾಗದಲ್ಲಿ ಇರುವಂತಹ ಆ ಶಿಲ್ಪಕಲಾ ಚಾತುರ್ಯ, ಕಂಬಗಳ ಒಂದು ಸುಂದರ ಕೆತ್ತನೆ ಕೆಲಸ, ಇವೆಲ್ಲಗಳಿಂದ ಇದು ಅತ್ಯಂತ ವಿಶಾಲವಾದಂತಹ ಪ್ರಾಚೀನವಾದಂತಹ ಒಂದು ಸುಂದರವಾದಂತಹ ದೇವಾಲಯ. ಇಲ್ಲಿ ಮತ್ತೊಂದು ದೇವರ ಗುಡಿಯನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇದು ನೀಳಾದೇವಿ ಅಮ್ಮನವರ ಒಂದು ದೇವಸ್ಥಾನ. ಶ್ರೀದೇವಿ ಮತ್ತು ನೀಳಾದೇವಿ ಇವರಿಬ್ಬರಿಗೂ ಕೂಡ ಪ್ರತ್ಯೇಕವಾದಂತಹ ಒಂದು ಗರ್ಭಗುಡಿಯನ್ನು ನಿರ್ಮಿಸಿ ಕೊಡಲಾಗಿದೆ. ದೇವಸ್ಥಾನ ಬೆಳಗ್ಗೆ 8 ಗಂಟೆಯಿಂದ 2 ಗಂಟೆವರೆಗೆ ತೆಗೆದಿರುತ್ತದೆ ಮತ್ತು ಸಂಜೆ ಇದು ತೆರೆದಿರುತ್ತದೆ. ಇದು ದೇವಸ್ಥಾನ ಮಂಡ್ಯ ಜಿಲ್ಲೆಯಲ್ಲಿ ಇದೆ ಮತ್ತು ಪಟ್ಟಣದ ಹೊರಭಾಗದಲ್ಲಿ ಕರ್ನಾಟಕದ ಮಳವಳ್ಳಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಮಾರೇಹಳ್ಳಿ ಗ್ರಾಮದಲ್ಲಿದೆ. ವಿಷ್ಣುವಿನ ಅವತಾರವಾದ ಲಕ್ಷ್ಮೀ ನರಸಿಂಹನಿಗೆ ಸಮರ್ಪಿತವಾಗಿದೆ. ವಾಸ್ತುಶಿಲ್ಪ ದ್ರಾವಿಡ ಶೈಲಿ, ವರ್ಣರಂಜಿತ ರೋಮಾಂಚಕ ಅಲಂಕಾರಕ್ಕೆ ಹೆಸರುವಾಸಿಯಾಗಿದೆ. ವಿವಾಹದ ಶುಭ ಕಾರ್ಯಗಳು ಕೂಡ ಇಲ್ಲಿ ನಡೆಯುತ್ತವೆ ಲಕ್ಷ್ಮೀ ನರಸಿಂಹ ದೇವರ ಆಶೀರ್ವಾದದೊಂದಿಗೆ. ಇದೊಂದು ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು ಜಾಗ ಇದು. ಇಲ್ಲಿ ದೇವರು ನಮ್ಮ ಭಕ್ತರನ್ನು ಕಾಪಾಡುವಂತಹ ಒಂದು ಶಕ್ತಿ ರೂಪ ಎಂದು ಕರೆಯುತ್ತಾರೆ. ಅತ್ಯಂತ ಶಕ್ತಿಶಾಲಿ ದೇವರು ನಮ್ಮ ಇಡೀ ಭಕ್ತರನ್ನು ಕಾಪಾಡುವ ಮತ್ತು ದುಷ್ಟ ಶಕ್ತಿಗಳಿಂದ ಕಾಪಾಡುವಂತಹ ಮತ್ತು ಧೈರ್ಯ ಕೊಡುವಂತಹ ದೇವರ ದೇವಸ್ಥಾನ ಇದಾಗಿದೆ. ಪ್ರತಿಯೊಬ್ಬರು ಕೂಡ ಈ ದೇವಸ್ಥಾನವನ್ನು ಒಮ್ಮೆಯಾದರೂ ಕೂಡ ನೋಡಲೇಬೇಕು. ಮಾಹಿತಿ ಇಷ್ಟವಾಯಿತರೆ ಸಬ್ಸ್ಕ್ರೈಬ್ ಮಾಡಿ.